ಹೆಮ್ಮೆ ಅನ್ನಿಸ್ತಿದೆ ನನಗೆ. ನನ್ನ ಟೀಮು ಅವ್ರ ಎಫರ್ಟ್ನ, ಅವರು ಮೂರು ವರ್ಷ ಕಷ್ಟಪಟ್ಟಿದ್ದೀವಿ ಸಿನಿಮಾಗೋಸ್ಕರ. ಪ್ರತಿಯೊಬ್ಬರು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಒಂದು ಡ್ರೀಮ್ ಇಟ್ಕೊಂಡು ಮಾಡಿದ್ದು ಇದು ಹಿಂಗಾಗುತ್ತೆ ಅಂತ ಶೂರ್ ಶಾಟ್ ಹೊಡಿತೀವಿ ಅಂತ ಡಿಸೈಡ್ ಮಾಡೇ ಮಾಡಿದ್ದು. ಅಂದರೆ ಯಾವ ಭಯನೂ ಇರಲಿಲ್ಲ ಅದರಲ್ಲಿ. ಕಂಟೆಂಟನ್ನ ಈ ಇದೇ ಥರ ಕನ್ವೆ ಮಾಡಿ ಪ್ರೆಸೆಂಟ್ ಮಾಡ್ತೀವಿ ಅಂತ ಗೊತ್ತಿತ್ತು. ಆ್ಯಂಡ್ ಆಡಿಯನ್ಸಿಗೆ ಇಷ್ಟ ಆಗುತ್ತಾ ಇಲ್ವ ಅನ್ನೋದು ಅವ್ರು ಡಿಸೈಡ್ ಮಾಡ್ಬೇಕು. ಅದನ್ನು ಅದನ್ನು ನಾವು ಇದು ಮಾಡೋಕ್ಕಾಗಲ್ಲ. ಬಟ್ ನಾವು ಇದನ್ನು ಹಿಂಗೆ ಪ್ರೆಸೆಂಟ್ ಮಾಡ್ತೀವಿ ಅಂತ ಒಂದು ಗ್ಯಾರಂಟಿ ಇತ್ತು, ಅದನ್ನು ಮಾಡಿದ್ದೀವಿ. ಆಡಿಯನ್ಸು ತುಂಬ ಇಷ್ಟಪಡ್ತಿದ್ದಾರೆ, ಅದೇ ತುಂಬ ದೊಡ್ಡ ವಿಷಯ. ಅವರು ಇದನ್ನ ಇನ್ನೂ ಹೊರಗಡೆ ಸ್ಪ್ರೆಡ್ ಮಾಡಿ ಇದರ ತೂಕ ಏನಿದೆ, ತಾಕತ್ತೇನಿದೆ ಅದನ್ನು ಎಲ್ಲರಿಗೂ ಹೇಳಿದ್ರೆ ಇನ್ನಷ್ಟು ಜನ ಒಳಗೆ ಬಂದು ಸಿನಿಮಾ ನೋಡ್ಬೋದು. ಮತ್ತು ಇಷ್ಟು ಜನ ಏನು ಶ್ರಮ ಹಾಕಿದ್ದೀವಿ ಇದಕ್ಕೆ, ಅದಕ್ಕೊಂದು ಸಾರ್ಥಕತೆ ಆಗುತ್ತೆ ಅಂತ ಅನಿಸುತ್ತೆ. ಈಗೇನು ರೆಸ್ಪಾನ್ಸ್ ಬಂದಿದೆ ಅದು ಹಂಡ್ರೆಡ್ ಪರ್ಸೆಂಟ್ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ. ಒಂದು ನಂಬಿಕೆ ಇತ್ತು ಕೈ ಹಿಡಿತಾರೆ ಅಂತ, ನೋಡಿದವ್ರಿಗೆ ಆ ಫೀಲಿಂಗ್ ಬಂದಿದೆ, ಅವ್ರು ಅದನ್ನು ದಾಟಿಸ್ತಾರೆ ಅಂತ ಅನ್ನಿಸ್ತಾ ಇದೆ.
ಆಬ್ವಿಯಸ್ಲಿ ಒಂದು ಸಿನಿಮಾ ಆದ್ಮೇಲೆ ಆ, ಗೊತ್ತಿಲ್ಲ, ಟೀಮ್ ಅವರು ತಮ್ಮ ಒಂದು ಕೆಲಸದ ಮೇಲೆ ಭರವಸೆ ಇಟ್ಟು ತಲುಪಿಸುವಂತ ಪ್ರಯತ್ನ ಮಾಡ್ತಾರೆ ಪ್ರೇಕ್ಷಕರಿಗೆ. ಬಟ್ ಇಷ್ಟು ಒಳ್ಳೆ ಅದ್ಭುತ ಕಂಟೆಂಟ್ ಕೊಟ್ಟಿದ್ದೀರಾ, ಇದನ್ನ ಪ್ರೇಕ್ಷಕರಿಗೆ ಹೇಗೆ ತಲುಪಿಸೋದು, ಆ ಪ್ಲಾನ್ಸ್ ಹೇಗಿದೆ?
ಪ್ರತಿಯೊಬ್ಬರ ಮೇಲೂ ಈಗೇನು ಯಾರ್ಯಾರು ನೋಡ್ತಿದ್ದಾರೋ ಅವ್ರ ಮೇಲೆ ಡಿಪೆಂಡ್. ನಾವು ಅಂದರೆ ನಾವು ಗ್ರೌಂಡ್ ವರ್ಕು, ಮಾರ್ಕೆಟಿಂಗು ಏನೇನು ಮಾಡೋಕ್ಕೆ ಸಾಧ್ಯನೋ ಎಲ್ಲನೂ ಮಾಡಾಯಿತು. ಇವಾಗ ಪ್ರೇಕ್ಷಕರು ಏನು ಶೋಗಳನ್ನ ನೋಡ್ತಿದ್ದಾರೆ ಅವ್ರ ಮೇಲೆ ಡಿಪೆಂಡ್ ಆಗ್ತಿದ್ದೀವಿ. ನೀವುಗಳು ಅದನ್ನು ತೊಗೊಂಡೋಗಿ ಎಲ್ಲರಿಗೂ ತಲುಪಿಸಿ, ಸಾಧ್ಯ ಆದಷ್ಟು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೀರಿ ಅದ್ರ ಬಗ್ಗೆ. ನಾನೇನು ಒಳ್ಳೇದನ್ನೇ ಬರಿಬೇಕಂತ ಕೇಳಲ್ಲ, ನಿಮ್ಗೇನು ಅನ್ನಿಸ್ತೋ ಅದನ್ನು ಬರೀರಿ. ಬರೆಯೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಕ್ಲೈಮ್ಯಾಕ್ಸ್ ಬಗ್ಗೆ ಒಳ್ಳೆ ಒಪಿನಿಯನ್ ಬಂದಿದೆ ನಾವು ಅಂದ್ಕೊಂಡಾಗೆ, ಅದನ್ನು ದಾಟಿಸಿ. ಆದರೆ ಕ್ಲೈಮ್ಯಾಕ್ಸ್ ಯಾರಿಗೂ ಹೇಳ್ಬೇಡಿ.
ಸರ್, ಪಾರ್ಟ್ ಟು ಕೇಳ್ತಿದಾರೆ ಎಲ್ಲ, ಯಾವಾಗ ಪ್ಲಾನ್?
ಪಾರ್ಟ್ ಟು ಇದು ಈಗ ನೋಡಿ, ಅಲ್ಲಲ್ಲಿ ಇದೆ ಶೋಗಳು ಮತ್ತು ತುಂಬ ಒಳ್ಳೆ ಟೈಮಲ್ಲಿ ಏನಿಲ್ಲ. ಇದು ನಮಗೆ ಕೊಟ್ಟಿರೋ ಶೋಗಳು ಫಿಲ್ ಆಗಿ ಎಲ್ಲರಿಗೂ ಅವರು ಇರೋ ಜಾಗಕ್ಕೆ ಸಿಗುವಂಥ ಥಿಯೇಟ್ರ್ಗಳು ಸಿಕ್ಕಿ, ಸಂಜೆ ಪ್ರೈಮ್ ಶೋಗಳು ಸಿಕ್ಕಿ, ಅದೆಲ್ಲ ಆಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ವಾ, ಆವತ್ತಿನ ದಿನ ಕುತ್ಕೊಂಡು ಮಾತಾಡೋಣ ಸೆಕೆಂಡ್ ಬಗ್ಗೆ.
ಒಬ್ಬ ನಿರ್ದೇಶಕನಾಗಿ ಇವತ್ತು ಅಂದ್ರೆ ಆ, ಸಾಕಷ್ಟು ಕೆಲಸ ಮಾಡಿದಿರಿ ನೀವು, ಬಟ್ ಇದು ನಿಮ್ಮ ಕೂಸು, ಇದನ್ನ ಜನ ರಿಸೀವ್ ಮಾಡ್ತಿರುವಂತ ರೀತಿ ನೋಡಿ ನಿಮ್ಗೆ ಎಷ್ಟು ಖುಷಿ ಆಗ್ತದೆ?
ಹೌದು, ಆಬ್ವಿಯಸ್ಲಿ ತುಂಬ ಹೆಮ್ಮೆ ಅನ್ನಿಸ್ತಿದೆ, ಖುಷಿ ಆಗ್ತಿದೆ. ಯಾಕಂದ್ರೆ ನಾನು ಇಬ್ಬ ಭಗತ್ ಅನ್ನೋ ಹುಡುಗನ್ನ ನಾನು ಕೊಟ್ಟಿದ್ದೀನಿ. ನನ್ನನ್ನು ನಾನು ತಂದು ಒಳಗೆ ನಿಂತ್ಕೊಳ್ಳೋದ್ರ ಜೊತೆಗೆ ಇವನು ಜೊತೇಲಿ ಕರ್ಕೊಂಬಂದಿದ್ದೀನಿ. Shwetha ಅನ್ನೋ ಅದ್ಭುತವಾದ ಪ್ರತಿಭೆ, ಅವರು ನನ್ನ ಆಸೆ ಪಟ್ಟು ಕ್ಲೋಸಪ್ಗಳನ್ನ ಇಟ್ಟು ನೋಡಿದ್ದೀನಿ, ಕಣ್ಣಲ್ಲೇ ಆ್ಯಕ್ಟ್ ಮಾಡಿದ್ದಾರೆ, ಮಾತು ಕಮ್ಮಿ ಇದ್ರೂ. ಈ ನಮ್ಮ ಪೂರ್ಣ ಸರು ಅದ್ಭುತವಾದ ಮ್ಯೂಸಿಕ್ ಡೈರೆಕ್ಟ್ರು, ಅವರನ್ನು ಹೆಂಗೋ ಈ ಕ ಸಿನಿಮಾದೊಳಗೆ ಎಳ್ಕೊಂಬಂದು ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡು ಎಲ್ಲವನ್ನೂ ಇದಕ್ಕೆ ಸಮರ್ಪಿಸ್ಕೊಳ್ಳೋ ಥರ ಒಂದು ಕತೆನ ನಾನು ಅವ್ರಿಗೆ ಕೊಟ್ಟು ಒಂದು ಸಿನಿಮಾ ಮಾಡಿ ತೋರಿಸಿದ್ದೀನಿ ಅನ್ನೋ ಖುಷಿ ಇದೆ ನನಗೆ.
ನನಗೆ ಖುಷಿ ಅಂದರೆ ಅದೇ ಒಳಗಡೆ ಹೇಳ್ತಿದ್ದೆ, ಇವತ್ತು ಹುಟ್ಟಿದ್ಯಾ ಕಣೋ ಕನ್ನಡ ಇಂಡಸ್ಟ್ರಿಗೆ ನೀನು ಅಂತ. ಒಬ್ಬ ಸ್ಟಾರ್ ಹುಟ್ಟಿದ್ದಾನೆ, ಆ ಮಟ್ಟಕ್ಕೆ ಬೆಳೀಲಿ, ಸ್ಟಾರ್ ಆಗಲಿ ಈ ಸಿನಿಮಾದಿಂದ.
ಈ ಸಿನಿಮಾ ಇನ್ನೊಂದಷ್ಟು ಸಿನಿಮಾಗಳು ಈ ಥರ ಕಂಟೆಂಟ್ ಸಿನಿಮಾಗೆ ಮಾಡೋಕ್ಕೆ ಒಂದು ಪ್ರೋತ್ಸಾಹ ಆಗಲಿ. ಕನ್ನಡ ಪ್ರೇಕ್ಷಕರು ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಮಗೆಲ್ರಿಗೂ ಸರ್ಪ್ರೈಸ್ ಮಾಡಿಸೋದು. ಈಗ ಕನ್ನಡದಲ್ಲಿ K G F re recording ಬಂದಮೇಲೆ ಓ ರೀ ರೆಕಾರ್ಡಿಂಗ್ ಗುರು ಅಂದರು, ಕಾಂತಾರ ಬಗ್ಗೆ ಮಾತಾಡಿದ್ರು. ಎದೆ ಬಿಟ್ಕೊಂಡು ಹೇಳ್ತೀನಿ, ಆ ರೇಂಜಿಗೆ ಒಂದು ಸಿನಿಮಾಗೆ ಜೀವ ತುಂಬಿ ರೀ ರೆಕಾರ್ಡಿಂಗ್ ಮಾಡಿ ಆ ರೇಂಜ್ ಸಿನಿಮಾನ ಲಿಫ್ಟ್ ಮಾಡಿದ್ದು ಆ ಎಲ್ಲ ಕ್ರೆಡಿಟು ಇವ್ರಿಗೆ. ಇವ್ರ ಇವ್ರ ಬಗ್ಗೆ ನಾವು ಹೊಗಳಬೇಕಾಗಿಲ್ಲ, ನಾವು ಇವ್ರ ಬಗ್ಗೆ ಹೊಸ್ದಾಗಿ ನಾವೇನು ಹೇಳ್ಬೇಕಾಗಿಲ್ಲ, ನಿಮಗೆಲ್ಲ ಗೊತ್ತಿದೆ ಅವ್ರ ಕೆಲಸ ಏನು ಅಂತ. ಇದರಿಂದ ನನಗೆ ನನಗೆ ಇದು ಸಿನಿಮಾಗೆ ಇವ್ರನ್ನ ಮ್ಯೂಸಿಕ್ ಡೈರೆಕ್ಟರ್ ಅಂದ್ಕೊಂಡಾಗ ಸ್ವಲ್ಪ ಅಂದರೆ ಆರ್ಟ್ ಟಚ್ಚು, ಸ್ಲೋ ರೀ ರೆಕಾರ್ಡಿಂಗ್ಗೆ ಬಾಪ್ ಅಂತಾರಲ್ಲ, ಅದ್ರಲ್ಲಿ ಏನು ಅಂತ ಇದ್ರಲ್ಲಿ ತೋರಿಸಿದ್ದಾರೆ. ಮಾಸ್ ಎಲಿವೇಶನ್ಸ್ ಏನು ಅಂತ ತೋರಿಸಿದ್ದಾರೆ, ಎಮೋಷ್ನಲ್ ಟಚ್ ಮಾಡಿದ್ದಾರೆ.
So after a long time ನಾನು ಆಕ್ಚುಲಿ ಇವತ್ತು ಥಿಯೇಟ್ರ್ ಬೆಳಗ್ಗೆ ಬರಬೇಕಾದ್ರೆ ಸುಮಾರು ದಿನ ಆಗಿತ್ತು ಈ ಥರದ್ದು. ಅಂದ್ರೆ ಏನೋ ಒಂದು ಟೆನ್ಷನ್, ಓಕೆ ಇದು ಹೆಂಗಪ್ಪ, ಏನು ಏನಾಗುತ್ತೆ ನಾ ಟೆನ್ಷನ್ ಅಲ್ಲಿ. ಅಂದ್ರೆ ಯೂಶಲಿ ಕೆಲವು ಟೈಮ್ ಏನಾಗುತ್ತೆ, ಸ್ವಲ್ಪ ಕ್ಯಾಶುವಲ್ ಆಗ್ಬಿಡ್ತೀವಿ ಒಂದಷ್ಟು ಫಿಲಮ್ಗಳು ಮಾಡಾದ್ಮೇಲೆ. ಬಟ್ ಈ ಫಿಲಮ್ಗೆ ನಾನು ಸ್ವಲ್ಪ ಟೆನ್ಷನ್ ಇಟ್ಕೊಂಡ್ ಬಂದೆ, ಆಡಿಯನ್ಸ್ ಹೆಂಗ್ ತಗೋತಾರೆ ಏನು ಅನ್ನೋ ಥರದಲ್ಲಿ. ಸೊ ನಾವು ವರ್ಕ್ ಮಾಡ್ಬೇಕಾದ್ರೂ ಎಲ್ಲಾನು ಕ್ಲೈಮ್ಯಾಕ್ಸ್ ಬರೋ ಟೈಮ್ಗೂ ನಾನು ಡೈರೆಕ್ಟರ್ ಎಲ್ಲ ಡಿಸ್ಕಸ್ ಮಾಡೋ ಟೈಮಿಗೆ, ಸರ್ ಈ ಪಾಯಿಂಟ್ ಅಲ್ಲಿ ಆಡಿಯನ್ಸ್ ಫುಲ್ ಅಬ್ಸಲ್ಯೂಟ್ ಸೈಲೆನ್ಸ್ ಆಗ್ಬೇಕು, ಥಿಯೇಟರ್ ಎದ್ದೋಗ್ಬೇಕಾದ್ರೆ ಯಾರು ಪಿಟ್ಟು ಪಟ್ಟು ಅನ್ಬಾರ್ದು ಅನ್ನೋ ಥರನೇ ಡಿಸ್ಕಸ್ ಮಾಡ್ಕೊಂಡು ಡೈರೆಕ್ಟರ್ ನಾವು ಮಾಡಿದ್ದದು. ಅಬ್ಸಲ್ಯೂಟ್ಲಿ ಇವತ್ತು ಥಿಯೇ ಫಿಲಮ್ ಮುಗಿದ್ ನೀವೇ ನೋಡೋದಲ್ಲ, ಫಿಲಮ್ ಮುಗಿದ್ಮೇಲೂ ಸುಮ್ಮನೆ ಹಂಗೆ ಕೂತಿದ್ದಾರೆ ಆಡಿಯನ್ಸ್. ಅದು ನಮ್ಗೆ ಒಂಥರ ನನಗೆ ಬೆಳಗ್ಗೆ ಎದ್ದ ಆತಂಕ ಎಲ್ಲ ಫುಲ್ ನಿವಾರಣೆ ಆಗೋಯ್ತು, ಸಖತ್ ಖುಷಿ ಆಯ್ತು. ಆ ಫೀಲ್ ವರ್ಕ್ ಆಗ್ಬಿಟ್ಟಿದೆ. ಫಿಲಮ್ ಯಾವ ಮಟ್ಟಕ್ಕೆ ಹೆಂಗೋ ಏನೋ ಹೋಗುತ್ತೆ ಅದೆಲ್ಲ ಬೇರೆ ವಿಚಾರ, ಅದು ನೆಕ್ಸ್ಟ್ ಆಡಿಯನ್ಸ್ ತಗೊಂಡ್ ಹೋಗ್ತಾರೆ ಅದನ್ನ. ಬಟ್ ನಾವು ಆಡಿಯನ್ಸ್ ಎಮೋಷನ್ ನ ಟಚ್ ಮಾಡ್ಬಿಟ್ಟು ಅದು ತುಂಬಾ ಒಂಥರ ತೃಪ್ತಿ ಮತ್ತೆ ಖುಷಿ ಕೊಡ್ತಾ ಇರೋ ವಿಚಾರ. ಮತ್ ನಾನ್ ಆಕ್ಚುಲಿ ತುಂಬಾ ನೋಡಿರ್ತೀವಿ, ಬಟ್ ಇವತ್ತು ಸುಮ್ನೆ ನ್ಯೂಟ್ರಲ್ ಆಗಿ ಬಂದು ಎಲ್ಲಾರ ಜೊತೆನೂ ಕುತ್ಕೊಂಡು ನೋಡ್ದೆ. ಈಗ ನೋಡ್ಬೇಕಾದ್ರೆ ನಮ್ಗೆ ಟೆಕ್ನಿಕಲ್ ವಿಷಯಗಳು ಅದು ಇದು ಏನು ಕಾಣಿಸಲ್ಲ, ಆರ್ಟಿಸ್ಟು ಪರ್ಫಾರ್ಮೆನ್ಸ್ ಇದೇ ಕಾಣಿಸೋದು. ಅಬ್ಸಲ್ಯೂಟ್ಲಿ ನಮ್ಮ Bharath Alva ಕನ್ನಡಕ್ಕೆ ಒಬ್ಬ ಹೊಸ ಹೀರೋ ಸಿಕ್ದ ಅಂತ ಫುಲ್ ಧೈರ್ಯವಾಗಿ ಹೇಳ್ಬೋದು. ಖಂಡಿತ ಒಂದು ದೊಡ್ಡ ಮತ್ತೆ ತುಂಬಾ ದೊಡ್ಡ ಫ್ಯೂಚರ್ ಇದೆ, ದೊಡ್ಡ ಸಕ್ಸಸ್ ಸಿಗುತ್ತೆ ಮುಂದೆನೂ. ಒಳ್ಳೊಳ್ಳೆ ಫಿಲಮ್ಗಳು ಮಾಡ್ತಾರೆ. ಅದು ಈ ಈ ಟೈಮಲ್ಲಿ ಎಲ್ಲಾರು ಹೇಳ್ತಾರೆ, ಬಟ್ ನಾನು ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ಬಲ್ಲೆ. ಮತ್ತೆ Shwetha ಅವರು ತುಂಬಾ ಇಡೀ ಫಿಲಮ್ ಅಲ್ಲಿ ಆಕ್ಚುಲಿ ಆ ಎಮೋಷನ್ಸ್ ಎಲ್ಲೆಲ್ಲಿ ಬರುತ್ತೆ ಅದನ್ನೆಲ್ಲ ಕ್ಯಾರಿ ಮಾಡಿರೋದೇ ಈ ಕ್ಯಾರೆಕ್ಟರ್. ಆಕ್ಚುಲಿ ಯೂಶಲಿ ಹೀರೋಯಿನ್ಗೆ ಒಂಥರ ನಾರ್ಮಲ್ ಖುಷಿ ಖುಷಿಯಾಗಿ ಈ ಥರದ್ದೇನೋ ಒಂದಷ್ಟು ಕ್ಯಾರೆಕ್ಟರ್ ಹಂಗಿರುತ್ತೆ ಯೂಶಲಿ. ಬಟ್ ಇಡೀ ಫಿಲಮ್ನ ಒಂದು ತಳಮಳ ಎಲ್ಲ ಇದೆಯಲ್ಲ, ಆ ಟೆನ್ಷನ್ ಬಿಲ್ಡಿಂಗ್ ಇರ್ಬೋದು, ತಳಮಳ ಇರ್ಬೋದು, ಎಮೋಷನಲ್ ಹಿಡ್ದಿಡೋದಿದೆಯಲ್ಲ, ಅದೆಲ್ಲ ಕೆಲಸ ಮಾಡಿರೋದು Shwetha ಅವರೇ. ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ನನ್ಗೆ ಇವತ್ತು ಆಕ್ಚುಲಿ ಅಷ್ಟು ದಿನದಿಂದ ನೋಡ್ಬೇಕಾದ್ರೆ ಅದೆಲ್ಲ ಅಷ್ಟು ಆರ್ಟಿಸ್ಟ್ಗಳ ಬಗ್ಗೆ ಇದು ಮಾಡಲ್ಲ, ಬಟ್ ಇವತ್ತು ಸ್ಕ್ರೀನಲ್ಲಿ ಎಮೋಷನಲಿ ಕ್ಯಾರಿ ಮಾಡಿರೋದೇ ಇವರಿಬ್ರು. ಮತ್ತೆ ಎಸ್ಪೆಷಲಿ ನಮ್ಮ ಗೋಪಾಲ್ ದೇಶಪಾಂಡೆ ಅವರು. ಗೋಪಾಲ್ ದೇಶಪಾಂಡೆ ಅವರು ಎಷ್ಟು ಅಂದ್ರೆ, ನಾವು ಯೂಶಲಿ ಬೇರೆ ಬೇರೆ ಇವ್ರನ್ನೆಲ್ಲ ಹೊಗಳ್ತಾ ಇರ್ತೀವಿ, ಆ ಫಹದ್ ಫಾಜಿಲ್ ಅವ್ರು ಇರ್ಬೋದು, ಅಥವಾ ಇನ್ಯಾರೋ ನಮ್ಮ ತಮಿಳು ವಿಜಯ್ ಸೇತುಪತಿ ಅವ್ರು ಇರ್ಬೋದು, ಅಂದ್ರೆ ಸಖತ್ತಾಗಿ ಆಕ್ಟಿಂಗ್ ಮಾಡ್ತಾರೆ ಹಿಂಗೆಲ್ಲ ಅಂತ. ಬಟ್ ನಮ್ ಗೋಪಾಲ್ ದೇಶಪಾಂಡೆ ಸರ್ ಅದ ಅದಕ್ಕಿನ್ನ ಮೀರಿಸಿದ ಆಕ್ಟಿಂಗ್ ಇದ್ರಲ್ಲಿ ಮಾಡಿದ್ದಾರೆ. ನಾವುಗಳು ಯೂಶಲಿ ಅದನ್ನ ಅಂದ್ರೆ ಈ ಸೈಡ್ ಆಕ್ಟರ್ಗಳನ್ನೆಲ್ಲ ಅಂತ ಅಥವಾ ಸಪೋರ್ಟಿಂಗ್ ಆಕ್ಟರ್ಗಳನ್ನ ನಾವು ಅಷ್ಟೊಂದು ಅದ್ರ ಬಗ್ಗೆ ಮಾತಾಡಲ್ಲ. ಬಟ್ ಈ ಫಿಲಮ್ ಮಾತಾಡ್ಲೇಬೇಕಾಗಿರೋ ಅಂತ ಫಿಲಮ್. ಅವ್ರ ಬಗ್ಗೆ ಎಲ್ಲಾ ಆಕ್ಟರ್ಗಳು ಸಖತ್. ಮತ್ ನವೀನ್ ಕೃಷ್ಣ ಅವರು ಅವ್ರು ಸುಮಾರು ದಿನ ಆಗಿತ್ತು ಅವರು ಫಿಲಮ್ ಸ್ಕ್ರೀನ್ ಅಲ್ಲಿ ಬಂದು, ನಾವು ಅವ್ರದ್ದೆಲ್ಲ ಫ್ಯಾನ್ಸ್ ಅವಾಗ. ಸೊ ಹಂಗಾಗಿ ಇವತ್ತು ಫುಲ್ಲು ನಾನು ಬರೀ ಆಕ್ಟರ್ಗಳ ಬಗ್ಗೆ, ಪರ್ಫಾರ್ಮೆನ್ಸ್ ಬಗ್ಗೆ, ಅದ್ರ ಬಗ್ಗೆನೇ ಮಾತಾಡ್ಬೇಕು ಅನ್ಸ್ತು. ಅಷ್ಟು ನ್ಯೂಟ್ರಲ್ ಆಗಿ ನಾನು ನೋಡಿದೆ. ಸೊ ತುಂಬಾ ಖುಷಿ ಆಯ್ತು. ಆಫ್ಟರ್ ಅ ಲಾಂಗ್ ಟೈಮ್ ಒಂದು ಇದೊಂದು ದೊಡ್ಡ ಸಕ್ಸಸ್ಫುಲ್ ಫಿಲಮ್ ಆಗುತ್ತೆ ಅನ್ನೋ ನಂಬಿಕೆ ಬಂದಿದೆ. ಸೊ ನೀವುಗಳು ಅದನ್ನೆಲ್ಲ ರೀಚ್ ಮಾಡಿಸ್ಬೇಕು. Thank you.
Thank you sir.
ಇನ್ನು ಬ್ರೇಕಪ್ ಸಾಂಗ್ ಬಗ್ಗೆ ಹೇಳೋದಾದ್ರೆ, ಬ್ರೇಕಪ್ ಸಾಂಗ್ ಅದ್ರಲ್ಲಿ ಒಂದು ಡಿಚಿಕ್ ಡಿಚಿಕ್ ಅಂತ ಒಂದು ಬರ್ತಿತ್ತು.
ಹಾ, ಡಿಂಚಕ್ ಡಿಂಚಕ್ ನಮ್ಮ ಆ ಸಾಂಗ್ ನ ಕಂಪ್ಲೀಟ್ ಐಡಿಯಾ ನಮ್ಮ ಡೈರೆಕ್ಟರ್ದೆ, ಲಿರಿಕ್ಕು ಅವ್ರದೇನೆ.
ಯಾರ್ದು ಸರ್ ಅದು ಐಡಿಯಾ?
ಸೊ ಒಂದು ಬ್ರೇಕಪ್ ಸಾಂಗ್ ಬೇಕು, ಯಂಗ್ಸ್ಟರ್ಸ್ ಗಳಿಗೆ ಒಂದು ಲವ್ ಬ್ರೇಕಪ್ ಸಾಂಗ್ ಬೇಕು, ತುಂಬಾ ದಿನ ಆಗ್ಬಿಟ್ಟಿದೆ ಅನ್ನೋ ತರದಲ್ಲಿ ಅವರು ಮತ್ತೆ ಆ ತರದೊಂದು ಸಿಚುಯೇಷನ್ ಅಲ್ಲಿ ಇತ್ತು. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಅಲ್ಲೊಂದ್ ಸಣ್ಣ ಒಂದು ಒಂದ್ ಗ್ಯಾಪ್, ಒಂದು ರಿಲ್ಯಾಕ್ಸ್ ಗ್ಯಾಪ್ ಬೇಕಿತ್ತು. ಆ ಪೊಸಿಷನ್ಗೆ ತುಂಬಾ ಚೆನ್ನಾಗಿ ಒಂದು ಒಳ್ಳೆ ಹಾಡನ್ನ ಪ್ಲೇಸ್ ಮಾಡಿದ್ದಾರೆ. ಅದು ವಿಜಯ್ ಪ್ರಕಾಶ್ ಗೊತ್ತಲ್ಲ, ವಿಜಯ್ ಪ್ರಕಾಶ್ ಸರ್ ಬಂದ್ರೆ ಅದು ಮಾಸ್ ಆಗ್ಬಿಡುತ್ತೆ. ಸೊ ಭಗತ್ ಅವರು ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅದಕ್ಕೆ. Thank you.
Okay sir, thank you.